ಒಣ ಮೆಣಸಿನ್ಕಾಯಿನ ಹಾಳಾಗದೆ ಇರೋ ಥರ ಸ್ಟೋರ್ ಮಾಡಿ ಇಡೋದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬಿಸಿಲಿದ್ದವಾಗ ಬಿಸಿಲಿನಲ್ಲಿ ಒಣಗಿಸ್ಬಿಟ್ಟು ನಾವು ಇದನ್ನು ಹಾಳಾಗದೆ ಇರೋ ಥರ ನೋಡ್ಕೊಳ್ತೀವಿ. ಆದರೆ ಬಿಸಿಲು ಇಲ್ಲ ಅಂದವಾಗ ಏನು ಮಾಡ್ಬೋದು, ಹಾಗೆ ಎಲ್ಲ ಟೈಮ್ನಲ್ಲೂ ನಾವು ಈ ಥರ ಒಂದು ಮೆಥಡಲ್ಲಿ ಮಾಡ್ಕೊಂಡ್ಬಿಟ್ರೆ ಮೆಣಸು ಹಾಳಾಗೋದಿಲ್ಲ. ನಾವು ಶಾಪಿಂದ ತರೋ ಅಂಥ ಮೆಣಸು ಎಲ್ಲ ಟೈಮ್ನಲ್ಲೂ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ಸಲ ಗರಿಗರಿಯಾಗಿ ಇರುತ್ತೆ. ಹಾಗೆ ಕೆಲವೊಂದು ಮೆಣಸುಗಳು ಎಷ್ಟು ನಾವು ಚೆನ್ನಾಗಿ ಅದನ್ನು ಸ್ಟೋರ್ ಮಾಡಿ ಇಡಬೇಕಂದ್ರೂ ಗರಿಗರಿಯಾಗಿ ಬರೋದಿಲ್ಲ. ಆದರೆ ಆದಷ್ಟು ಮೆಣಸನ್ನು ಹಾಳಾಗದೇ ಇರೋ ಥರ ನೋಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಬನ್ನಿ ಇವಾಗ ಎರಡು ಮೆಥಡ್ನು ಕೂಡ ತೋರಿಸ್ಕೊಡ್ತೀನಿ. ನಿಮಗೆ ಸುಲಭ ಆಗಿರೋ ಮೆಥಡ್ನಲ್ಲಿ ನೀವು ಮಾಡ್ಕೊಳ್ಬೋದು. ಹಾಯ್ ಎಲ್ರಿಗೂ, welcome back to my YouTube channel. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕೆಂಪು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಶಾಪ್ನಿಂದ ತಂದಿರೋದು. ಇದು ತುಂಬಾ ಮೆತ್ತಗಿದೆ. ಒಂದೊಂದು ಸಲ ಮೆಣಸು ಚೆನ್ನಾಗಿರುತ್ತೆ, ಒಂದೊಂದು ಸಲ ಚೆನ್ನಾಗಿರೋದಿಲ್ಲ. ಇದು ಹೇಗೆ ಸ್ಟೋರ್ ಮಾಡೋದು ಅಂತ ನೋಡೋಣ. ಇದು ಕಡಾಯಿ ಸ್ವಲ್ಪ ಇವಾಗ ಬಿಸಿ ಆಗಬೇಕು. ತುಂಬ ಒಂದೇ ಸಲ ಹೀಟ್ ಇಟ್ಕೋಬಾರ್ದು, ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಈ ಕಡಾಯಿನ ಬಿಸಿ ಮಾಡ್ಕೊಳ್ಬೇಕು. ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿನ ಇದಕ್ಕೆ ಹಾಕಿಬಿಟ್ಟು ಬಿಸಿ ಮಾಡ್ತಾ ಬರಬೇಕು. ತುಂಬ ಹೊತ್ತೇನು ಬೇಡ, ಒಂದು ಐದರಿಂದ ಆರು ನಿಮಿಷ ಇಟ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಹೊತ್ತು ಮೆಣಸನ್ನ ಹುರಿತಾ ಇರಬೇಕು ಅಂತ ಕಷ್ಟ ಏನೂ ಇಲ್ಲ. ಕಡಾಯಿನ ಮುಂಚೆನೇ ಒಂದು ಐದರಿಂದ ಹತ್ತು ನಿಮಿಷ ಬಿಸಿ ಮಾಡಿಕೊಂಡು ಪ್ರೀ ಹೀಟ್ ಮಾಡಿಕೊಂಡು ಆಮೇಲೆ ಮೆಣಸನ್ನ ಹಾಕ್ಕೊಂಡು ಬಿಸಿ ಮಾಡಿಕೊಂಡು ಇಟ್ಕೊಂಡ್ರೆ ಸಾಕಾಗುತ್ತೆ. ಕೆಲವ್ರಿಗೆ ಇದು ಕಷ್ಟ ಅಂತ ಅನ್ನಿಸ್ಬೋದು, ಆದರೆ ತುಂಬ ಹುರಿಯೋ ಅವಶ್ಯಕತೆ ಏನೂ ಇಲ್ಲ. ಜಸ್ಟ್ ಒಂದು ಐದರಿಂದ ಆರು ನಿಮಿಷ ಈ ಥರ ಮೇಲೆ ಕೆಳಗೆ ಮಾಡಿಕೊಂಡು ಬಿಸಿ ಮಾಡಿಕೊಂಡು ಇಟ್ಕೊಂಡ್ರೆ ಸಾಕಾಗುತ್ತೆ. ನಿಮಗೆ ಕಷ್ಟ ಅಂತ ಅನಿಸಿಲ್ಲ ಅಂದರೆ ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಿ ಬೇಕಾದರೂ ಇಟ್ಕೊಳ್ಬೋದು. ಇವಾಗ ಒಂದು ಐದು ನಿಮಿಷ ಆಗಿದೆ, ಇದು ಬಿಸಿಯಾಗಿದೆ. ಇದನ್ನು ಒಂದು ತಟ್ಟೆಗೆ ನಾನು ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ಥರ ಎಲ್ಲವನ್ನು ಮಾಡಿಕೊಂಡು ಆಮೇಲೆ ಆರಿದ ಮೇಲೆ ಒಂದು ಏರ್ ಟೈಟ್ ಕಂಟೈನರ್ಗೆ ಅಥವಾ ಕವರ್ಗೆ ಹಾಕಿ ಇಟ್ಕೊಳ್ಬೋದು. ಇದು ಆರಿದ ಮೇಲೆ ಗರ್ಗರಿ ಆಗುತ್ತೆ, ಆಮೇಲೆ ಅದನ್ನು ಸ್ಟೋರ್ ಮಾಡ್ಕೊಳ್ಬೋದು. ಈ ಗ್ಯಾಸ್ನಲ್ಲಿ ಈ ಥರ ಕಡಾಯಿನಲ್ಲೇ ರೋಸ್ಟ್ ಮಾಡ್ಕೊಳ್ಳೋದು ಕಷ್ಟ ಅಂತ ಹೇಳೋರಿಗೆ ಇನ್ನೊಂದು ಈಸಿ ಮೆಥಡು ಅದೇನು ಅಂತ ನೋಡೋಣ ಬನ್ನಿ. ಇನ್ನೊಂದು ಮೆಥಡು ಯಾವುದು ಅಂದರೆ ಓವೆನ್ನಲ್ಲಿ ಇಟ್ಕೊಳ್ಳೋದು. ಇದು ಓವೆನ್ ಟ್ರೇ ನಾನು ತೊಗೊಂಡಿರೋದು. ಓವೆನ್ ಇರೋರು ಈ ಥರ ಮಾಡ್ಕೊಳ್ಬೋದು. ನೀಟಾಗಿ ಸೆಟ್ ಮಾಡ್ಕೊಳ್ತಾ ಇದ್ದೀನಿ ಟ್ರೇನಲ್ಲಿ. ಮನೆಯಲ್ಲಿ ಓವೆನ್ ಇದ್ದರೆ ಈ ಥರ ಮಾಡ್ಕೊಳ್ಬೋದು. ಓವೆನ್ ಇಲ್ಲ ಅಂದರೆ ಕಡಾಯಿನಲ್ಲೇ ನೀವು ತುಂಬ ಸುಲಭವಾಗಿ ಜಸ್ಟ್ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಓವೆನ್ನಲ್ಲೂ ಕೂಡ ಜಾಸ್ತಿ ಹೊತ್ತು ಬೇಕಾಗೋದಿಲ್ಲ, ಒಂದು ಐದು ನಿಮಿಷ ಹತ್ತು ನಿಮಿಷದ ಒಳಗಡೆನೆ ಸಾಕಾಗುತ್ತೆ.
ಓವೆನ್ ಒಳಗಡೆ ಡೈರೆಕ್ಟಾಗಿ ಇಟ್ಕೊಂಡ್ರು ಕೂಡ ಆಗತ್ತೆ. ಐದು ನಿಮಿಷ ಪ್ರೀ ಹೀಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಓವೆನ್ ಒಳಗಡೆ ಇಟ್ಕೊಳ್ತಾ ಇದ್ದೀನಿ. ಓವೆನ್ನಲ್ಲಿ ಇಟ್ಕೊಂಡಿದ್ದು ಆರಿದ ಮೇಲೆ ತುಂಬಾ ಕ್ರಿಸ್ಪಿಯಾಗಿತ್ತು. ಅದು ಆಟೋಮೆಟಿಕ್ಕು ಆಫ್ ಆಗುತ್ತೆ. ಟೈಮರ್ ಸೆಟ್ ಮಾಡ್ಕೊಳ್ಬೋದು. ಒಂದು ಐದರಿಂದ ಹತ್ತು ನಿಮಿಷದ ಒಳಗಡೆನೆ ಇಟ್ಕೊಂಡಿದ್ದೆ, ಇದ್ರೊಳಗಡೆನೆ ಬಿಟ್ಬಿಟ್ಟಿದ್ದೆ. ಆಮೇಲೆ ತುಂಬ ಕ್ರಿಸ್ಪಿಯಾಗಿತ್ತದು. ಹಾಗೆ ಟೆಂಪ್ರೇಚರ್ನ ನೋಡಿಕೊಂಡು ಇಟ್ಕೊಳ್ಳಿ. ನಾನು ಒನ್ ಫಿಫ್ಟಿ ಒಳಗಡೆನೆ ಇಟ್ಕೊಂಡಿದ್ದೆ. ಇವಾಗ ಆಫ್ ಮಾಡಿದ್ದೀನಿ. ಇದನ್ನು ಇದ್ರೊಳಗಡೆನೆ ಹಾಗೆ ಬಿಟ್ಬಿಟ್ಟಿದ್ದೆ, ಆಮೇಲೆ ತೆಗಿತಾ ಇದ್ದೀನಿ. ಎರಡು ಕೂಡ ಕಂಪ್ಲೀಟಾಗಿ ಕೂಲ್ ಆದ್ರ ಮೇಲೆ ಗಾಳಿ ಆಡದೆ ಇರೋ ಥರ ಸ್ಟೋರ್ ಮಾಡ್ಕೊಳ್ಬೇಕಾಗುತ್ತೆ. ಕಡಾಯಿನಲ್ಲಿ ನಾವು ಇದನ್ನ ಬಿಸಿ ಮಾಡ್ಕೊಂಡ್ರೆ ಎಲ್ಲಾನು ಕೂಡ ಗರ್ಗರಿಯಾಗಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವು ಮೆಣಸುಗಳು ಒಂದೊಂದು ರೀತಿಯಾಗಿ ಇರುತ್ತೆ. ಆದರೆ ಓವೆನ್ನಲ್ಲಿ ತುಂಬ ಗರ್ಗರಿಯಾಗಿ ಬಂದಿತ್ತು. ನೀವು ಇದರ ಸೌಂಡನ್ನು ಕೇಳಿಸ್ಕೊಳ್ಬೋದು. ಕಡಾಯಿನಲ್ಲಿ ಮಾಡ್ಕೊಳ್ಳೋದ್ರ ಜೊತೆಗೆ ಕುಕ್ಕರ್ನಲ್ಲೂ ಕೂಡ ಇದೇ ಥರ ಬಿಸಿ ಮಾಡಿಕೊಂಡು ಡ್ರೈ ಮಾಡ್ಕೊಳ್ಬೋದು. ಈ ಥರ ಯಾವ್ದಾದ್ರು ಒಂದು ಮೆಥಡ್ನಲ್ಲಿ ನೀವು ಒಣಮೆಣಸಿನ್ಕಾಯಿನ ಬಿಸಿ ಮಾಡ್ಕೊಂಡ್ಬಿಟ್ರೆ ಹಾಳಾಗದೇ ಇರೋ ಥರ ನೋಡ್ಕೊಳ್ಬೋದು. ವೈಟ್ ಕಲರು ಒಂಥರ ಬೂಸ್ಟ್ ಆಗೋ ಥರ ಆಗುತ್ತಲ್ಲ, ಅದು ಅವಾಯ್ಡ್ ಆಗುತ್ತೆ. ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅಂತ ಅನ್ಸಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thank you.